ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಅದ್ಯಾರ ವಕ್ರದೃಷ್ಟಿ ಬಿದ್ದಿದ್ಯೋ, ಅದೇನ್ ಕೇಡುಗಾಲ ಶುರುವಾಗಿದೆಯೋ ಗೊತ್ತಿಲ್ಲ. ಕನ್ನಡ ಚಿತ್ರರಂಗದ ಪಾಲಿಗೆ ಸದ್ಯ ಕೆಟ್ಟ ದಿನಗಳು ಶುರುವಾದಂತೆ ಕಾಣ್ತಾ ಇದೆ. 2024 ಶುರುವಾಗಿ 6 ತಿಂಗಳಷ್ಟೇ ಕಳೆದು ಹೋಗಿರೋದು. ಆದರೂ ಸಹ ಇಲ್ಲಿಯವರೆಗೂ ಒಂದೇ ಒಂದು ಸಿನಿಮಾ ದೊಡ್ಡ ಹಿಟ್ ಆಗಲಿಲ್ಲ. ಯಾವೊಬ್ಬ ದೊಡ್ಡ ನಟನ ಸಿನಿಮಾ ಕೂಡ ರಿಲೀಸ್ ಆಗಲಿಲ್ಲ. ಇದರ ಬೆನ್ನಲ್ಲೇ ಬರೀ ಬೇಡದ ವಿಷಯಗಳೇ ಚಂದನವನದಲ್ಲಿ ಕಿಚ್ಚು ಹಚ್ಚಿದೆ. ನಿವೇದಿತಾ ಗೌಡ ಡಿವೋರ್ಸ್ ಕೊಟ್ಟಿದ್ದಾಯ್ತು, ದೊಡ್ಮನೆ ಕುಡಿ ಯುವರಾಜ್ ಕೋರ್ಟ್ ಮೆಟ್ಟಿಲೇರಿದ್ದಾಯ್ತು, ನಟ ದರ್ಶನ್ ಜೈಲು ಸೇರಿ ಒಂದು ವಾರ ಕಳೆದೋಯ್ತು. ಹೀಗೆ ಒಂದರ ಮೇಲೊಂದರಂತೆ ಕೆಟ್ಟ ಘಟನೆಗಳು ನಡೀತಾನೇ ಇದೆ. ಇವೆಲ್ಲ ಸುದ್ದಿಗಳ ಮಧ್ಯೆ ವಾರದ ಹಿಂದೆ ಒಂದೊಳ್ಳೆ ಸುದ್ದಿ ಬಂದಿತ್ತು. ಕನ್ನಡ ಕಿರುತೆರೆ ರಂಗದ ಹಿರಿಯ ನಟಿ, ಕಳೆದ ಬಿಗ್ ಬಾಸ್ ಸೀಸನ್ ಸ್ಪರ್ಧೆ ಕೂಡ ಆಗಿದ್ದ ನಟಿ siri ತಮ್ಮ 40ನೇ ವಯಸ್ಸಿನಲ್ಲಿ ಮದುವೆ ಆಗಿದ್ರು. ಚಿಕ್ಕಬಳ್ಳಾಪುರದಲ್ಲಿ ತುಂಬಾನೇ ಸಿಂಪಲ್ ಅನ್ನೋ ರೀತಿಯಲ್ಲಿ ಎರಡೂ ಕುಟುಂಬದವರ ಮುಂದೆ ಹೊಸ ಬದುಕಿಗೆ ಕಾಲಿಟ್ಟಿದ್ರು. ಇದೆಲ್ಲ ಆಗಿ ಒಂದು ವಾರದ ನಂತರ ಹೊಸ ಸುದ್ದಿಯೊಂದು ಹರಿದಾಡ್ತಾ ಇದೆ. ಅದು ಕೂಡ ನಟಿ siri ಗಂಡನ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಯಾಗೋದಕ್ಕೆ ಶುರುವಾಗಿದೆ. ಅದೇನಪ್ಪ ಅಂದ್ರೆ ನಟಿ siri ಮದುವೆ ಆಗಿರೋ ಹುಡುಗ ಪೊಲೀಸ್ ಅಂತ. ಹಾಗಾದ್ರೆ ನಿಜಕ್ಕೂ ನಟಿ ಸಿರಿಯನ್ನ ಮದುವೆಯಾದ ಹುಡುಗ ಪೊಲೀಸ ಅಥವಾ ಸಿನಿಮಾ ನಟನ? ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ರಂಗೋಲಿ, ಮನೆಯೊಂದು ಮೂರು ಬಾಗಿಲು, ಬದುಕು ಸೇರಿದಂತೆ ಕನ್ನಡ ಕಿರುತೆರೆಯಲ್ಲಿ ದೊಡ್ಡ ದೊಡ್ಡ ಸೂಪರ್ ಹಿಟ್ ಧಾರಾವಾಹಿ ಕೊಟ್ಟವರು ನಟಿ siri. ಸೀರಿಯಲ್ ಬಳಿಕ ಬಿಗ್ ಬಾಸ್ ಮನೆಗೆ ಕಾಲಿಟ್ಟು ಅಲ್ಲೂ ಕೂಡ ಜಾದೂ ಮಾಡಿದ್ರು. ವಯಸ್ಸು 40 ಆದ್ರು ಈಗಲೂ ಎಲ್ಲರನ್ನ ನಾಚಿಸೋ ಚೆಲುವು ಇವರದ್ದು. ಅಬ್ಬಬ್ಬ, ಏನ್ ಬ್ಯೂಟಿಫುಲ್ ಅಪ್ಪ ಅಂತ ಇವರನ್ನ ಕೊಂಡಾಡೋರೇ ಹೆಚ್ಚು ಬಿಡಿ. ಹೆಣ್ಮಕ್ಳಂದ್ರೆ 25ರಿಂದ 30 ವರ್ಷದೊಳಗೆ ಮದುವೆ ಆಗಿ ಗಂಡನ ಮನೆ ಸೇರಬೇಕು. 30 ದಾಟಿದ್ರೆ ಹುಡುಗನನ್ನ ಹುಡ್ಕೋದೇ ಕಷ್ಟ, ಹೆಣ್ಮಕ್ಳನ್ನ ಮದುವೆ ಮಾಡೋದು ಕಷ್ಟ ಅಂತ ನಂಬಿರೋ ಅದೆಷ್ಟೋ ಹೆತ್ತವರಿದ್ದಾರೆ. ಇದೇ ಕಾರಣಕ್ಕೆ 26 ಆಗ್ತಾ ಇದ್ದಂತೆ ಹೆಣ್ಮಕ್ಳನ್ನ ಮದುವೆ ಮಾಡಿ ಗಂಡನ ಮನೆಗೆ ಕಳಿಸೋದಿಕ್ಕೇನೆ ಅಂತ ಎಲ್ಲಾ ಹೆಣ್ಣು ಹೆತ್ತ ತಂದೆ ತಾಯಿ ನೋಡ್ತಾ ಇರ್ತಾರೆ ಆತ್ಮೀಯರೇ. ಆದ್ರೆ ನಟಿ siri ಬದುಕಲ್ಲು ಇಂಥ ದಿನಗಳೇ ಇದ್ವು. ನಟಿ siri ಸಿನಿಮಾ ಮತ್ತು ಸೀರಿಯಲ್ಗಳಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದವರು. ಹೀಗಾಗಿ ಮೊದಲೆಲ್ಲ ಮದುವೆ ಬಗ್ಗೆ ಯೋಚನೆ ಮಾಡೇ ಇರಲಿಲ್ಲ. 30 ವರ್ಷ ದಾಟದ ಮೇಲೂ ಸಹ ಇನ್ನೂ ಟೈಮ್ ಇದೆ ಅಂತ ಮುಂದೂಡ್ತಾನೆ ಹೋದವರು. ಹೀಗೆ ದಿನಗಳು ಉರುಳ್ತಾ ಇದ್ದಂತೆ 40 ವರ್ಷ ಕಳೆದಾಗಿತ್ತು. ಸಮಾಜ ಮಾತಾಡೋ ಪ್ರಕಾರ ಮದುವೆಗಿಂತ ವಯಸ್ಸು ಮೀರಿ ಹೋಗಿತ್ತು. ಹೀಗಾಗಿ ನಟಿ siri ಎಲ್ಲೇ ಹೋದ್ರೂ ಇವರ ಮದುವೆ ಬಗ್ಗೆ ಬಹುತೇಕರು ಮಾತನಾಡ್ತಾ ಇದ್ರು. ಕೊನೆ ಕೊನೆಗೆ ನಟಿ ಸಿರಿಗೆ ಹೇಗಾಗಿತ್ತು ಅಂದ್ರೆ ಮದುವೆ ವಿಷಯ ತೆಗೆದ್ರೆ ಸಾಕು, ಮೈಯೆಲ್ಲ ಉರಿಯುವಂತಾಗಿತ್ತು. ಆತ್ಮೀಯರೇ, ನಟಿ siri ಎಷ್ಟು ವರ್ಷ ಮದುವೆ ಆಗದೇ ಇರೋದಕ್ಕೆ ಹಲವಾರು ಕಾರಣ ಇದೆ. ಲೈಫ್ ಎಂಜಾಯ್ ಮಾಡಬೇಕು ಅಂತಾನೂ, ಸಿಂಗಲ್ ಆಗಿಯೇ ಬಿಂದಾಸ್ ಆಗಿದ್ಬೇಡೋಣ ಅಂತಾನೂ ಮದುವೆಯಾಗದೆ ಸುಮ್ಮನಿದ್ದವರಲ್ಲ.
ಹೆತ್ತ ತಾಯಿಗೋಸ್ಕರ ಮದುವೆಯನ್ನೇ ಮರೆತು ಕೂತಿದ್ರು. ನಾನ್ ಮದುವೆಯಾಗಿ ಹೋದ್ರೆ ನನ್ನ ಹೆತ್ತವಳನ್ನ ನೋಡ್ಕೊಳ್ಳೋದು ಯಾರು ಅನ್ನೋ ಕಾರಣಕ್ಕೆ ಮದುವೆ ಮಾಡ್ಕೊಂಡಿರ್ಲಿಲ್ಲ. ಆದ್ರೆ ಮಗಳಿಗೆ ಗಂಡನಾಗಿ, ಮನೆಗೆ ಮಗನಾಗಿ ಅಳಿಯ ಸಿಕ್ಕಿದ್ದಾನೆ. ಹೀಗಾಗಿ 40ನೇ ವಯಸ್ಸಲ್ಲೂ ಒಂದೊಳ್ಳೆ ಹುಡುಗನನ್ನ ಹುಡ್ಕೊಂಡು ಬದುಕಿನ ಸೆಕೆಂಡ್ ಇನ್ನಿಂಗ್ಸ್ ಶುರು ಮಾಡಿದ್ದಾರೆ. ಆತ್ಮೀಯರೇ, ನಟಿ siri ಮದುವೆಯಾಗಿ ಒಂದು ವಾರ ಆಯಿತು. ಈಗ ಅವರ ಹುಡುಗನ ಬಗ್ಗೆ ಒಂದಿಷ್ಟು ವಿಷಯಗಳು ಹರಿದಾಡೋದಕ್ಕೆ ಶುರುವಾಗಿದೆ. ಇವರ ಹಿನ್ನೆಲೆ ಬಗ್ಗೆ ಬಹುತೇಕರು ಚರ್ಚೆ ಮಾಡ್ತಿದ್ದಾರೆ. ನಮಗೆಲ್ಲ ಗೊತ್ತಿರೋ ಹಾಗೆ ನಟಿ ಸಿರಿಯನ್ನ ಮದುವೆಯಾಗಿರೋ ಪ್ರಭಾಕರ್ ಕಿರುತೆರೆ ನಟ. ಬಂಧನ ಸೀರಿಯಲ್ನಲ್ಲಿ ಒಟ್ಟಿಗೆ ನಟಿಸಿದ್ರಂತೆ. ಅಂದಿನಿಂದಲೂ ಇವರಿಬ್ಬರ ಮಧ್ಯೆ ಒಂದೊಳ್ಳೆ ಸ್ನೇಹದ ಸೇತುವೆ ನಿರ್ಮಾಣ ಆಗಿತ್ತು. ಅದೇ ಸ್ನೇಹ ಮದುವೆ ಹಂತಕ್ಕೆ ತಂದು ನಿಲ್ಸಿರೋದು. ಮಂಡ್ಯ ಮೂಲದವರಾದ ಪ್ರಭಾಕರ್ ಬೆಂಗಳೂರಲ್ಲೇ ಬದುಕು ಕಟ್ಕೊಂಡಿದ್ದಾರೆ. ಇಲ್ಲಿಯೇ ವಾಸ ಮಾಡ್ತಾ ಇದ್ದು ಬಣ್ಣದ ಬದುಕಿನ ಜೊತೆ ಜೊತೆ ಒಂದಿಷ್ಟು ಬೇರೆ ಬೇರೆ ಕೆಲಸ ಮಾಡ್ತಿದ್ದಾರೆ. ಆದ್ರೆ ಇವರ ಬಗ್ಗೆ ಈಗ ಹೊಸದೊಂದು ಸುದ್ದಿ ಬಂದಿದೆ. ಅದು ಬೇರೇನೂ ಅಲ್ಲ, ನಟಿ siri ಹುಡುಗ ಪೊಲೀಸ್ ಆಫೀಸರ್ ಅನ್ನೋದು. ಸಿರಿಪತಿ ಪ್ರಭಾಕರ್ ಕಾಕಿ ಡ್ರೆಸ್ ಹಾಕೊಂಡಿರೋ ಫೋಟೋ ಒಂದು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಇದನ್ನ ನೋಡಿದವರು siri ಗಂಡ ಪೊಲೀಸ್ ಆಫೀಸರ್, ನಟ ಅನ್ನೋದೆಲ್ಲ ಸುಳ್ಳು ಅಂತ ಕಮೆಂಟ್ ಮಾಡ್ತಿದ್ದಾರೆ. ಆದ್ರೆ ಇನ್ನೊಂದಿಷ್ಟು ಮಂದಿ ಹೇಳೋದೇ ಬೇರೆ. ಇದು ಯಾವುದೋ ಸಿನಿಮಾ ಶೂಟಿಂಗ್ ಆಗಿ ಹಾಕಿದ್ದ ಡ್ರೆಸ್ ಅಷ್ಟೇ, ಅವರು ನಿಜಕ್ಕೂ ಪೊಲೀಸ್ ಅಲ್ಲ ಅಂತಿದ್ದಾರೆ. ಆದ್ರೆ ನಟಿ siri ಆಗಲಿ ಪ್ರಭಾಕರ್ ಆಗಲಿ ಈ ಬಗ್ಗೆ ಎಲ್ಲೂ ಪ್ರತಿಕ್ರಿಯೆ ನೀಡಿಲ್ಲ. ಹೀಗಾಗಿ ಇವರ ಹಿನ್ನೆಲೆಯ ಬಗ್ಗೆ ಪಕ್ಕ ಇದೆ ಅಂತ ನಮಗೂ ಹೇಳೋದು ಕಷ್ಟ. ಪ್ರಭಾಕರ್ ಪೊಲೀಸ ಅಥವಾ ನಟ ಅಷ್ಟೇನಾ ಅನ್ನೋದು ಇನ್ನಷ್ಟೇ ಗೊತ್ತಾಗಬೇಕಿದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.